Hi hello ಎಲ್ಲರಿಗೂ ನಮಸ್ಕಾರ. ಸ್ನೇಹಲೋಕ ಚಾನಲ್ಗೆ ಸ್ವಾಗತ. ಆ, ಇವತ್ತಿನ ಈ ವಿಡಿಯೋದಲ್ಲಿ ನೀವು ನಾನು ಮುಂಚೆ ಹೇಳ್ದಂಗೆ ನಾವು ಮ್, ಹೊಸ ಅಪಾರ್ಟ್ಮೆಂಟ್ಗೆ ಮೂವ್ ಆದ್ವಿ. ಸೊ ನಾವು ಆ, ಇಂಡಿಯಾದಿಂದ ಇಲ್ಲಿಗೆ ಬಂದಾಗ ಈ ಮನೆ ಫುಲ್ ಖಾಲಿ ಇತ್ತು. ನಾವೇನು ಲಗೇಜ್ ತಂದಿದ್ವಲ್ಲ ಅಷ್ಟೇ ಇದ್ದಿದ್ದು ನಮ್ಮ ಹತ್ರ. ಸೊ ಒಂದೇ ಪಾತ್ರೆ ಇತ್ತು ಅಡುಗೆ ಮಾಡೋಕ್ಕೆ ಮತ್ತು ಚರಿಗೆ ಮಾಡ್ಕೊಳ್ಳೋಕ್ಕೆ ಮಾಡೋಕ್ಕೆ. ಆಮೇಲೆ ಆ, ಯಾವುದೇ ರೀತಿಯಾದ ರೇಷನ್ ಕೂಡ ಇರಲಿಲ್ಲ. ಮತ್ತು ಆವಾಗಿನ ಟೈಮು ಕ್ವಾರಂಟೈನ್ ಆಗಿರಬೇಕಿತ್ತು. ಸೊ ಆ ಟೈಮ್ನ ಹೇಗೆ ಮ್ಯಾನೇಜ್ ಮಾಡಿದ್ವಿ ಆ್ಯಂಡ್ ನಮಗೆ ಹೆಲ್ಪ್ ಎಲ್ಲ ಯಾರು ಮಾಡಿದರು ಅಂತ ಈ ವಿಡಿಯೋದಲ್ಲಿ ನೋಡ್ತೀರಾ. ಹಾಗೆಯೇ ತುಂಬ ಜನ ಕೇಳ್ತಾ ಇದ್ದೀರಿ ಹೋಮ್ ಟೂರ್ ಮಾಡ್ರಿ ಅಂತ. ಸೊ ಈ ವಿಡಿಯೋದಲ್ಲಿ ನೀವು ಹಾಲು ಉಕ್ಸೋದು ನೋಡ್ತೀರಾ, ಮತ್ತು ನಮ್ಮ ಮನೆಯೆಲ್ಲ ಹೇಗೆ ಮೂವ್ ಮಾಡಿದ್ವಿ ಅನ್ನೋದನ್ನ ನೋಡ್ತಾ ನೋಡ್ತೀರಾ. ಆ್ಯಂಡ್ ಹೋಮ್ ಟೂರು ಮಾಡ್ತೀನಿ. ನಿಮಗೆ ಗೊತ್ತಿರೋ ಹಾಗೆ ಮನೆ ಹೊಂದ್ಸೋದು ತುಂಬಾ ಕಷ್ಟ ಅಲ್ವಾ? ಸೊ ಪ್ರತಿಯೊಂದನ್ನು ನಾವು ಸೆಟ್ ಮಾಡಬೇಕಾಗುತ್ತೆ, ಒಂದಿಷ್ಟು ವಸ್ತುಗಳನ್ನ ತಗೊಂಡು ಬರಬೇಕಾಗತ್ತೆ. So it takes time. So ನನ್ನ ಹಸ್ಬೆಂಡು ವರ್ಕ್ ಹೋಗ್ತಾ ಇರೋದ್ರಿಂದ ಒಬ್ಳಿಗೆ ಮಾಡೋದು ಮ ಆಮೇಲೆ ಚರಿ ನೋಡ್ಕೊಳ್ಳೋದು ಸ್ವಲ್ಪ ಕಷ್ಟ ಆಗ್ತಾಯಿದೆ. ಸೊ ಒಂದೊಂದನ್ನೇ ಸ್ಟೆಪ್ ವೈಸ್ ಮಾಡ್ಕೊತ ಬರ್ತಾ ಇದ್ದೀನಿ. Like living room, kitchen, room ಈ ಥರ ಒಂದೊಂದನ್ನೇ ಕಂಪ್ಲೀಟ್ ಮಾಡ್ಕೊತಾ ಬರ್ತಾ ಇದ್ವಿ. ಸೊ ಸ್ವಲ್ಪ ಟೈಮ್ ತಗೊಳುತ್ತೆ. ಸೊ ಆದಷ್ಟು ಬೇಗ ಹೋಮ್ ಟೂರ್ ಮಾಡ್ತೀನಿ. ಸೊ ಆ್ಯಂಡ್ ಈ ವಿಡಿಯೋನ ನೀವು ಎಂಜಾಯ್ ಮಾಡ್ತೀರಾ ಅಂತ ಅನ್ಕೋತೀನಿ. ತುಂಬ ಚರಿ ಅವ್ರ ಅಜ್ಜಿ ತಾತ ಮಿಸ್ ಮಾಡ್ಕೊಳ್ಳೋದು ಆ್ಯಂಡ್ ನಾವು ಜೆಟ್ ಲ್ಯಾಗ್ ಟೈಮಲ್ಲೆಲ್ಲ ಏನೇನು ಮಾಡ್ತಿದ್ವಿ ಅನ್ನೋದೆಲ್ಲ ಈ ವಿಡಿಯೋದಲ್ಲಿ ಇದೆ. ಸೊ ಹೋಪ್ ನೀವೆಲ್ಲ ಈ ವಿಡಿಯೋನ ಎಂಜಾಯ್ ಮಾಡ್ತೀರಾ ಅಂತ ಅನ್ಕೋತೀನಿ. ಆ್ಯಂಡ್ ಇನ್ನೂ ಯಾರಾದರೂ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಪ್ಲೀಸ್ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಕೇಳ್ಕೊತೀನಿ. ಪಕ್ಕದಲ್ಲಿರುವ ಬೆಲ್ಲೈಕನ್ನ ಪ್ರೆಸ್ ಮಾಡಿ. ಸೊ ನಾನು ಹೊಸ ವಿಡಿಯೋ ಹಾಕಿದ ತಕ್ಷಣ ನಿಮಗೆ ನೋಟಿಫಿಕೇಷನ್ ಬರುತ್ತೆ, ನೀವೇ ಫಸ್ಟ್ ವಿಡಿಯೋನ ನೋಡ್ತೀರಾ. So let's start the vlog. ನಾವು ಈ ಅಪಾರ್ಟ್ಮೆಂಟ್ನ ಬುಕ್ ಮಾಡಿದ್ದು ಇಂಡಿಯಾದಲ್ಲಿ ಇದ್ದಾಗೇ ಬುಕ್ ಮಾಡಿದ್ವಿ. ಸೊ ಅಪಾರ್ಟ್ಮೆಂಟಿಗೆ ಬಂದ ತಕ್ಷಣ ನಮಗೆ ಕೀ ಕೊಟ್ಟರು. ಸೊ ನಾವು ಮನೆ ಒಳಗೆ ಬಂದು ಒಂದು ನಮ್ಮ ಲಗೇಜ್ನೆಲ್ಲ ಒಂದು ರೂಮಲ್ಲಿ ಇಟ್ವಿ.
ಏನದು? ಏನು ಏರೋಪ್ಲೇನಾ? ಎಲ್ಲಿತ್ತು? ಎಲ್ಲಿತ್ತು? ಹೆಂಗೋಯ್ತಪ್ಪ ಏರೋಪ್ಲೇನು? ಶೀ ಅಂತ ಹೋಯ್ತಾ? ಶೀ ಅಂತ ಹೋಗುತ್ತಾ? ಅಜ್ಜಿಯಲ್ಲಿ? ತಾತ? ಮಾಮ? ಬಿ ಅಜ್ಜಿ ತಾತ? ಅಜ್ಜಿ?
ಕಿಶು ಪಪ್ಪ ಬಾರು ಕಾಕ ಎಲ್ಲ ಹೋದ್ರಾ?
ನಾವು ಬಂದ ತಕ್ಷಣ ನಮಗೆ ವೆಜ್ ಬಿರಿಯಾನಿ ಊಟನ ನನ್ನ ಫ್ರೆಂಡ್ ಉಷಾ ಅವರು ಮತ್ತು ಇನ್ನೊಬ್ಬರು ರಶ್ಮಿ ಅಂತ, ಸೊ ಅವರು ಊಟ ಕಳಿಸ್ಕೊಟ್ಟಿದ್ದಾರೆ. So sweet of them. So ಚರಿಗೂ ಕೂಡ ರುಬ್ಬಿ ಅನ್ನನ ರುಬ್ಬಿ ಮೊಸರು ಹಾಕಿ ಕಳಿಸ್ಕೊಟ್ಟಿದ್ದಾರೆ. ಆ್ಯಂಡ್ ಇನ್ನೊಬ್ಬರು ರಶ್ಮಿ ಅವರು ಪಾಯಸ, ಅನ್ನ, ಸಾರು, ಮೊಸರು, ಉಪ್ಪಿನಕಾಯಿ ಇದನ್ನೆಲ್ಲ ಕಳಿಸ್ಕೊಟ್ಟಿದ್ದಾರೆ. ಆ್ಯಂಡ್ ಇನ್ನೊಬ್ಬರು ಫ್ರೆಂಡ್ ಯೋಗೇಶ್ ಅವರು ಗ್ರಾಸರೀಸ್ ಎಲ್ಲ ತಂದಿಟ್ಟೋಗಿದ್ರು. ಚರಿನ ಹಾಗೇನೆ ಅಪಾರ್ಟ್ಮೆಂಟ್ ಸುತ್ತ ಸುತ್ತ ಸುತ್ತಾಡ್ಸೋಕ್ಕೆ ಕರ್ಕೊಂಡು ಹೋಗ್ತಾ ಇದ್ದೀನಿ. ಸೊ ಅವಳಿಗೂ ಸ್ವಲ್ಪ ಬೋರ್ ಆಗ್ತಾ ಇತ್ತು, ಹಾಗೇನೆ ರಿಫ್ರೆಶಿಗೋಸ್ಕರ ಅವಳಿಗೆ ವಾಟರ್ ಅಂದರೆ ತುಂಬಾ ಇಷ್ಟ. ಸೊ ಹಾಗಾಗಿ ಅಲ್ಲಿ ಫೌಂಟೇನ್ ಎಲ್ಲ ಇದೆಲ್ಲ ನೋಡೋಕ್ಕೆ ಕರ್ಕೊಂಡು ಹೋಗ್ತಾ ಇದ್ದೀನಿ. ನಾನು ಇಂಡಿಯಾದಿಂದ ಒಂದಿಷ್ಟು ಪ್ಯಾಕ್ಡ್ ಫುಡ್ ತೊಗೊಂಡು ಬಂದಿದ್ದೆ, ಈ ಥರ ಮ್ಯಾಗಿ, ಪಾಸ್ತಾ, ಸೊ ಸೊ ಬೇಗ ಆಗೋ ಥರ ರೆಡಿ ಫುಡ್ ತೊಗೊಂಡು ಬಂದಿದ್ದೆ. ಸೊ ಬ್ರೇಕ್ಫಾಸ್ಟಿಗೆಲ್ಲ ಮಾಡ್ಕೊಳ್ಳೋಕ್ಕೆ ಅಂತ. ಆ್ಯಂಡ್ ಇದೆಲ್ಲ ಸ್ವಲ್ಪ ಗ್ರಾಸರೀಸ್ ಎಲ್ಲ ನಾನು ಆವಾಗಲೇ ಹೇಳಿದ್ನಲ್ಲ, ನಮ್ಮ ಫ್ರೆಂಡ್ ಅವರೆಲ್ಲ ತಂದು ಕೊಟ್ಟಿದ್ರು. ಇಲ್ಲಿ ಚರಿ ಅವ್ರ ಅಜ್ಜಿ ಜೊತೆ ವಿಡಿಯೋ ಕಾಲ್ ಮಾಡಿದ್ದಾಳೆ. ಸೊ ನೋಡ್ಬೋದು ನೀವು ಅವ್ರ ಅಜ್ಜಿ ಎಷ್ಟು ಅಳ್ತಿದ್ದಾರೆ ಅಂತ. ತುಂಬ ಅಂದರೆ ತುಂಬಾ ಮಿಸ್ ಮಾಡ್ಕೋತಾ ಇದ್ರು. ಆ್ಯಂಡ್ ಚರಿನೂ ಕೂಡ ಅಷ್ಟೇ ತುಂಬಾ ಮಿಸ್ ಮಾಡ್ಕೋತಾ ಇದ್ಲು, ಕೇಳ್ತಾ ಇದ್ಲು ಅಜ್ಜಿ, ತಾತ, ಮಾಮ, ಕಾಕ ಅಂತ. ಸೊ ಅವಳು ಫೋನಲ್ಲಿ ನೋಡಿ ಅವಳಿಗೆ ಖುಷಿ ಆಗ್ತಾ ಇದೆ, ಬಟ್ ಅವ್ರ ಅಜ್ಜಿಗೆ ತುಂಬಾ ಬೇಜಾರಾಗ್ತಾ ಇದೆ. ಸೊ ಫೋ ಜೊತೆಗೆ ಇದ್ದವಳು ಈಗ ಫೋನಲ್ಲಿ ನೋಡ್ಬೇಕಲ್ಲ ಅಂತ. ಸೊ ಈಗಲಾದ್ರೂ ಅಷ್ಟೇ ಡೈಲಿ ದಿನಕ್ಕೆ ಎರಡು ಸತಿ ಫೋನ್ ಮಾಡೇ ಮಾಡ್ತಾರೆ. ನಮಗೆ ಜೆಟ್ಲಾಗಿದ್ದ ಕಾರಣ ನಮಗೆ ಮಧ್ಯರಾತ್ರಿ ಎರಡು ಗಂಟೆ, ಮೂರು ಗಂಟೆ, ಬೆಳಗ್ಗೆ ನಾಲ್ಕು ಗಂಟೆ, ಐದು ಗಂಟೆಗೆಲ್ಲ ಎದ್ಬಿಟ್ಟು ನಾವು ಊಟ ಮಾಡೋದು, ತಿಂಡಿ ತಿನ್ನೋದು ಆ ಥರ ಮಾಡ್ತಾಯಿದ್ವಿ. ಯಾಕೆಂದರೆ ಅಲ್ಲಿ ಅವಾಗ ಮಧ್ಯಾಹ್ನದ ಟೈಮು. ಸೊ ಹಾಗಾಗಿ ನೀವು ಇಲ್ಲಿ ನೋಡ್ಬೋದು, ಇದು ಬೆಳಗಿನ ಜಾವ ಒಂದು ಐದು, ಐದೂವರೆ ಸುಮಾರು ಅಂತ ಅನಿಸುತ್ತೆ. ಸೊ ನಾವು ಹಾಗೆ ಬಾಲ್ಕನಿಯಲ್ಲಿ ಬಂದು ನಿಂತ್ಕೊಂಡು ನೋಡ್ತಾ ಇದ್ವಿ. ಸೊ ಹಕ್ಕಿಗಳು ಚಿಲಿಪಿಲಿ ಕೇಳ್ತಾ ಇತ್ತು, ಹಾಗೆ ಮೋಡಗಳು ಅವಾಗಿನ ಸೂರ್ಯ ಹುಟ್ಟೋ ಟೈಮ್ ಅಲ್ವಾ, ಸೊ ತುಂಬಾ ಚೆನ್ನಾಗಿ ಕಾಣಿಸ್ತಾ ಇತ್ತು ಅವಾಗ. ಹಾಗೆ ನಿಂತ್ಕೊಂಡು ನೋಡ್ಬೇಕಾದ್ರೆ ನನಗೆ ಈ ಥರ ಆ ಮೋಡಗಳಲ್ಲಿ ನೋಡ್ಬೋದು ಹಾರ್ಟ್ ಶೇಪ್ ಕಾಣಿಸ್ತಾ ಇದೆ ನನಗೆ. ಅದು ಹಿಂಗೆ ಇಬ್ಬರು ಎರಡು ಕೈ ಜೋಡಿಸಿ ಹಾರ್ಟ್ ಶೇಪ್ ಮಾಡ್ತಾರಲ್ಲ, ಸೊ ಆ ಥರ ಕಾಣಿಸ್ತದೆ ನನಗೆ. ಹಾಗೆ ಹಾಗೆ ಕ್ಯಾಪ್ಚರ್ ಮಾಡಿಕೊಂಡೆ. ಆ್ಯಂಡ್ ಈ ಮೋಡ ನೋಡಿ, ಒಬ್ಬಳು ತಾಯಿ ಮಗುನ ಈ ಥರ ಎತ್ಕೊಂಡಿರೋ ಥರ ಅಂತ ಅನ್ನಿಸ್ತಾ ಇತ್ತು ನನಗೆ. ಸೊ ಹಾಗಾಗಿ ಅದನ್ನು ಕ್ಯಾಪ್ಚರ್ ಮಾಡಿದ್ದೀನಿ. ಆ್ಯಂಡ್ ಇದು ನೋಡ್ಬೋದು, ನನಗೆ ಇದು ಪ್ಯಾರಾಶೂಟ್ ಥರ ಅಂತ ಅನ್ನಿಸ್ತು. ಸೊ ಹಾಗಾಗಿ ಅದನ್ನು ಕೂಡ ಕ್ಯಾಪ್ಚರ್ ಮಾಡಿದ್ದೀನಿ. ಸೊ ಒಂಥರ ಖುಷಿ ಅನ್ನಿಸ್ತಾ ಇತ್ತು ಇದನ್ನೆಲ್ಲ ನೋಡ್ ನೋಡ್ತಾ. ಆ್ಯಂಡ್ ನೆಕ್ಸ್ಟ್ ಡೇ ಬೆಳಗ್ಗೆ ರಶ್ಮಿಯವರು ಬೆಣ್ಣೆ ಮ ದೋಸೆ ಕಳಿಸಿದ್ದಾರೆ, ದಾವಣಗೆರೆ ಸ್ಪೆಷಲ್ಲು. ಸೊ ದೋಸೆ, ಪಲ್ಯ, ಚಟ್ನಿ, ಬೆಣ್ಣೆ ಎಲ್ಲ ಕಳಿಸಿದ್ರು. ಹಾಗೆಯೇ ಅವತ್ತು ತುಂಬಾ ಮಳೆ ಬಂತು. ಸೊ ಇದು ಸುಮಾರು ಒಂದು ಬೆಳಗ್ಗೆ ಹತ್ತು ಹನ್ನೊಂದು ಗಂಟೆ ಅಂತ ಅನಿಸುತ್ತೆ. ಸೊ ತುಂಬಾ ಮಳೆ ಬರ್ತಾ ಇತ್ತು ಅವತ್ತು.
Rain, rain, go away.
Rim ಜಿಮ್ rim ಜಿಮ್ ಬಾರಿಷ ಹೇಳು. ಮೂರು ದಿನ ಆದಮೇಲೆ ನಮಗೆ ನಮ್ಮ ಮನೆ ಸಾಮಾನೆಲ್ಲ ಈ ಥರ ಒಂದು ದೊಡ್ಡ ಟ್ರಕ್ ಇರುತ್ತೆ. ಸೊ ಅದ್ರ ಒಳಗೆ ನಮಗೆ ನಮ್ಮ ಸಾಮಾನೆಲ್ಲ ತೊಗೊಂಡು ಬಂದು ಮನೇಲಿ ಅವರೇ ಹಾಗೆ ಇಡ್ತಾರೆ. ಸೊ ಈ ಥರ ಎಲ್ಲ ಕ್ಲೀನಾಗಿ ರ್ಯಾಪ್ ಮಾಡಿರ್ತಾರೆ, ಯಾವುದೇ ಸ್ಕ್ರ್ಯಾಚ್ ಆಗಬಾರ್ದು, ಆ ಥರ ತುಂಬ ಕೇರ್ಫುಲ್ಲಾಗಿ ತೊಗೊಂಬರ್ತಾರೆ. ಆ್ಯಂಡ್ ನೀವು ನೋಡ್ತಾ ಇರ್ಬೋದು, ತೊಗೊಂಡು ಬರ್ತಿರೋರು ಇಬ್ಬರೇ ಇದ್ದರು. ಸೊ ಅವರೇನೆ ಎಲ್ಲದನ್ನು ಕ್ಯಾರಿ ಮಾಡ್ತಾರೆ. ಜಸ್ಟ್ ಅವ್ರ ಹತ್ರ ಟೂಲ್ಸ್ ಇರುತ್ತೆ ಈ ಥರ ಎಳ್ಕೊಂಡು ಬರೋಕ್ಕೆ. ತುಂಬ ವೇಟ್ ಇದ್ರು ವೇಟ್ ಇರೋವಂಥ ಸಾಮಾನುಗಳನ್ನಾದರೂ ಆ ಥರ ಗಾಲೀಲಿ ದಬ್ಕೊಂಡು ಬರ್ತಾರೆ. ಸೊ ಪಾಪ ಅವರು ಸ್ಲಿಪ್ ಆದರು, ಯಾಕೆಂದರೆ ಅವತ್ತು ಮಳೆ ಬಂದಿದ್ದ ಕಾರಣ. ಸೊ ನಮ್ಮದು ಆಲ್ಮೋಸ್ಟ್ ನಮ್ಮ ಮನೆ ನೀವು ನೋಡ್ಬೋದು ಎಷ್ಟು ಹರಡಿದೆ ಅಂತ, ತುಂಬಾ ಹರಡಿದೆ. ಸೊ ಎಲ್ಲ ಸಾಮಾನು ಅಲ್ಲಿ ಇಲ್ಲಿ ಅಲ್ಲಿ ಇಲ್ಲಿ ಚಲ್ಲಾಪಿಲ್ಲಿ ಥರ ಆಗೋಗ್ಬಿಟ್ಟಿದೆ. ಇದನ್ನೆಲ್ಲ ಜೋಡಿಸ್ಕೊಂಡು ನಾನು ಸೊ ಮತ್ತೆ ರೀಅರೇಂಜ್ ಮಾಡ್ಕೋಬೇಕು. ನೀವು ನೋಡ್ತಾ ಇರ್ಬೋದು, ನಿಮ್ಗೊಂದು ಐಡಿಯಾ ಬರುತ್ತೆ. ಸೊ ಇಷ್ಟನ್ನೆಲ್ಲ ಜೋಡಿಸೋದು it's not a easy job. So ತುಂಬ ಕಷ್ಟ ಇದೆ ಇದನ್ನೆಲ್ಲ ಚರಿನ ಇಟ್ಕೊಂಡು ಇದನ್ನೆಲ್ಲ ಮಾಡೋದು.
Mummy, Mummy.
And ಇಲ್ಲಿ ಪ್ರತಿಯೊಂದು ವಸ್ತುಗಳನ್ನು ನಾವು ತುಂಬ ಕ್ಲೀನಾಗಿ ನೀಟಾಗಿ ಅದನ್ನು ಕ್ಲೀನ್ ಮಾಡ್ತಾ ಇದ್ದೀವಿ, ಎಲ್ಲದನ್ನು ಒರೆಸ್ತಾ ಇದ್ದೀವಿ. ಸೊ ಚಳಿ ಇರೋ ಕಾರಣ ಎಲ್ಲದನ್ನು ಸ್ಯಾನಿಟೈಸ್ ಮಾಡಿ ಎಲ್ಲದನ್ನು ನೀಟಾಗಿ ಕ್ಲೀನ್ ಮಾಡ್ಕೋತಾ ಇದ್ದೀವಿ. ತುಂಬ ಅಂದರೆ ತುಂಬಾ ಕೆಲಸ ಆಗುತ್ತೆ ಇದು. ನನಗೆ ಫೋ ಫಿಫ್ಟೀನ್ ಡೇಸ್ ಆಯಿತು. ಸೊ ಇದುವರೆಗೂ ಇನ್ನೂ ಜೋಡಿಸ್ತಾನೇ ಇದ್ದೀವಿ ಎಲ್ಲದನ್ನು. ಆ್ಯಂಡ್ ಬೆಳಗಿನ ತಿಂಡಿಗಳಿಗೆ ನಾವು ಈ ಥರ ಪಾಸ್ತಾನ ರೆಡಿ ಮಾಡ್ಕೋತಾ ಇದ್ವಿ, ಅಥವಾ ರೆಡಿ ಫುಡ್ಗಳನ್ನ ನಾವೇನು ತೊಗೊಂಡು ಬಂದಿದ್ವಲ್ಲ, ಸೊ ಅದನ್ನು ರೆಡಿ ಮಾಡ್ಕೋತಾ ಇದ್ವಿ. ಹಾಗೆಯೇ ನಮಗೆ ಮಧ್ಯಾಹ್ನದ ಹೊತ್ತು ಈ ಥರ ಚಪಾತಿ ಪಲ್ಯನ ಕಳಿಸಿದ್ರು ರಶ್ಮಿ ಅವರು. ಆ್ಯಂಡ್ ಚೆರಿ ನೋಡ್ಬೋದು ಇಲ್ಲಿ ಈಗ ಆಲ್ಮೋಸ್ಟ್ ಎಷ್ಟು ಗಂಟೆ ಅಂತಂದರೆ ಒಂದು ನಾಲ್ಕು ಗಂಟೆ ಅಂತ ಅನ್ಕೋತೀನಿ ಬೆಳಗಿನ ಜಾವ. ಸೊ ಫುಲ್ ಆಟ ಆಡ್ತಾ ಇದ್ದಾಳೆ. ಸೊ ಜೆಟ್ ಲ್ಯಾಗು ನೋಡ್ಬೋದು, ಹೊರಗಡೆ ಇನ್ನೂ ಬೆಳಕಾಗಿಲ್ಲ, ಸೊ ಕಾಣಿಸ್ತಾ ಇರ್ಬೋದು ನಿಮಗೆ. ಸೊ ಇವಾಗ ನೋಡಿ ತ್ರೀ ಫಾರ್ಟಿ ತ್ರೀ ಆಗಿದೆ ಟೈಮು, ನೋಡ್ಬೋದು June twenty eight three forty three ಆಗಿದೆ. ಆವಾಗ ನಾವು ಫ್ರೆಂಚ್ ಫ್ರೈಸ್ ತಿಂತಾ ಇದ್ದೀವಿ. ಸೊ ರಾತ್ರಿನೇ ತರಿಸಿದ್ರು ನನ್ನ ಹಸ್ಬೆಂಡು, ಬಟ್ ಮಲ್ಕೊಂಡ್ಬಿಟ್ಟಿದ್ವಿ ರಾತ್ರಿ ನಾವು. ಇದು ನೋಡ್ಬೋದು ಪಿಜ್ಜಾ ಅವಾಗೆ ಬೆಳಗಿನ ಜಾವ ತಿಂತಾ ಇದ್ದೀವಿ. ಸೊ ನಮಗೆ ಟೈಮ್ ಎಷ್ಟಾಗಿದೆ, ಏನು ನಾವೆಷ್ಟೊತ್ತಿಗೆ ಎದ್ದೇಳ್ತಾ ಇದ್ದೀವಿ ಏನು ಗೊತ್ತಾಗ್ತಾ ಇರಲ್ಲ. Full one week to ten days. ಇಲ್ಲೆಲ್ಲ ನೆಕ್ಸ್ಟ್ ಡೇ ಇದು, ನೆಕ್ಸ್ಟ್ ಡೇ ನಾವು ಅದನ್ನು ನಾವೇನು ಸ್ಟೆಪ್ಸ್ ಎಲ್ಲ ತೊಗೊಂಬಂದಿದ್ವಲ್ಲ, ಸೊ ಅದನ್ನೆಲ್ಲ ಸ್ವಲ್ಪ ತೆಗಿಯೋದು ಮತ್ತು ಫಿಕ್ಸ್ ಮಾಡೋದು ಅದೆಲ್ಲ ಇತ್ತು. ಸೊ ಅದನ್ನೆಲ್ಲ ಮಾಡ್ಕೋತಾ ಇದ್ದೀವಿ ನಾವು.
ನಮ್ಮ ಮನೆ ಸಾಮಾನೆಲ್ಲ ಬಂದಮೇಲೆ ಸೊ ನಾವೆಲ್ಲ ಒಂದಿಷ್ಟು ದೇವ್ರದ್ದು ಅಷ್ಟೇ ನಾವು ತಕ್ಕೊಂಡ್ಬಿಟ್ಟು ಸೊ ನಾವಿಲ್ಲಿ ಹಾಲು ಉಕ್ಸೋಕ್ಕೆ ಅಂತ ರೆಡಿ ಮಾಡ್ತಾಯಿದ್ದೀನಿ. ಸೊ ಬೆಳ್ಳಿ ಪಾತ್ರೆಗಳೆಲ್ಲ ತೊಳ್ಕೊಂಡು ಅರಿಶಿನ ಕುಂಕುಮ ಹಾಕಿ ಸೊ ಅಕ್ಷತೆನೆಲ್ಲ ರೆಡಿ ಮಾಡ್ಕೋತಾ ಇದ್ದೀನಿ. ಸೊ ನೀವು ಕೇಳ್ಬೋದು ದೇವ್ರನ್ನಷ್ಟೇ ಯಾವ ಥರ ಓಪನ್ ಮಾಡ್ಕೊಂಡ್ರೆ ಓಪನ್ ಮಾಡ್ಕೊಂಡ್ರಿ ಅಂತ. ಸೊ ನಾವು ಒಂದೊಂದು ಬಾಕ್ಸ್ನ ಮಾಡ್ಕೊಂಡಿದ್ವಿ. ಸೊ ದೇವರು ಮತ್ತು ಬೆಳ್ಳಿ ಸಾಮಾನುಗಳು ಆ ಥರದ್ದೇ ಸಪ್ರೇಟ್ ಬಾಕ್ಸ್ ಅಂತ ಬರೆದ್ಬಿಟ್ಟಿದ್ವಿ. ಸೊ ಗ್ಲಾಸ್ ಐಟಮ್ಸ್ ಬೇರೆ, ಕಿಚನ್ ಐಟಮ್ಸ್ ಬೇರೆ, ಸಪ್ರೇಟ್ ಸಪ್ರೇಟ್ ಬಾಕ್ಸ್ ಮಾಡೋ ಕಾರಣ ಸೊ ನಮಗೆ ಈಸಿ ಆಯಿತು, ಯಾವುದ್ರಲ್ಲಿ ಏನಿದೆ ಅಂತ ಗೊತ್ತಾಯಿತು. ಸೊ ನಾನು ದೇವ್ರ ಪೂಜೆಗೆ ಎಲ್ಲ ರೆಡಿ ಮಾಡ್ಕೊಂಡಿದ್ದೀನಿ. ಸೊ ನಾನು ಪ್ಯಾಕ್ ಮಾಡಬೇಕಾದ್ರೇ ಪ್ರತಿಯೊಂದೂ ಆ ಬಾಕ್ಸಲ್ಲಿ ಹಾಕಿಟ್ಟಿದ್ದೆ. ಲೈಕ್ ನೋಡ್ತಾ ಇರ್ಬೋದು ನೀವು, ರಂಗೋಲಿ, ಅರಿಶಿನ, ಕುಂಕುಮ, ಊದಿನ ಕಡ್ಡಿ, ದೀಪಗಳು, ಈ ಥರದ್ದೆಲ್ಲ ಏನಿರುತ್ತಲ್ಲ ಅದನ್ನೆಲ್ಲ ಒಂದು ಸಪ್ರೇಟ್ ಕಾರ್ಡ್ಬೋರ್ಡ್ ಬಾಕ್ಸ್ ಒಳಗೆ ಹಾಕಿಟ್ಟಿದ್ದೆ. ಸೊ ನಾ ಹಾಗಾಗಿ ಸ್ವಲ್ಪ ಈಸಿ ಆಯಿತು. ದೇವ್ರ ಪೂಜೆಗೆ ಅಂತ ಒಂದು ಚಿಕ್ಕ ಹೂವಿನ ಬೊಕ್ಕೆನ ನಾವು ತರಿಸಿದ್ವಿ. ಸೊ ನೋಡ್ಬೋದು, ಇದರಲ್ಲಿ ಮಿಕ್ಸ್ ಹೂವಿದೆ. ಸೊ ಸೇವಂತಿಗೆ ಹೂವು ಮತ್ತು ಒಂದಿಷ್ಟು ಡೆಕೋರೇಟಿವ್ ಫ್ಲವರ್ಸ್ ಇದೆ. ಸೊ ನನಗೆ ಸೇವಂತಿಗೆ ಹೂವು ಅಷ್ಟೇ ಬೇಕಾಗಿತ್ತು. ಸೊ ಅದನ್ನು ನಾನು ಪೂಜೆಗೆ ತಕ್ಕೋತಾ ಇದ್ದೀನಿ. ಇಂಡಿಯಾದಲ್ಲಾದರೆ ಮನೆಗೆ ವಸ್ತುಗಳನ್ನೆಲ್ಲ ತೊಗೊಂಡು ಹೋಗೋಕ್ಕಿಂತ ಮುಂಚೆನೇ ಪೂಜೆ ಮಾಡ್ತಾರೆ. ಬಟ್ ಇಲ್ಲಿ ನನಗೆ ಆ ಥರ ಆಗಲಿಲ್ಲ. ಸೊ ನನಗೆಲ್ಲ ವಸ್ತುಗಳನ್ನ ಮನೆಗೆ ತೊಗೊಂಡು ಬಂದಮೇಲೆ ನಾನು ಈ ಥರ ವಸ್ ಹೊಸಲು ಪೂಜೆ ಆಗಿರ್ಬೋದು ಅಥವಾ ದೇವ್ರ ಪೂಜೆ ಆಗಿರ್ಬೋದು, ಹಾಲು ಉಕ್ಸೋದು, ಈ ಥರದ್ದೆಲ್ಲ ಮಾಡ್ಕೋತಾ ಇದ್ದೀವಿ.
ಸ್ಟಾರ್ಟ್ ಆಯಿತು. ಸೊ ದಿನಾನು ಒಂದಲ್ಲ ಒಂದು ಕೆಲಸ ಹಿಡಿತಾನೆ ಇರ್ತಿತ್ತು. ಸೊ ನಾವಿಲ್ಲಿ ಏನು ಕರ್ಟನ್ ರಾಡ್ನ ಫಿಕ್ಸ್ ಮಾಡೋಕ್ಕೆ ಹೋಲ್ನ ಮಾಡ್ತಾ ಇದ್ದಾರೆ. ಸೊ ಇಲ್ಲಿ ಯಾರು ಕೆಲಸಕ್ಕೆ ಅಂತ ಸಿಗಲ್ಲ. ಸೊ ಹಾಗಾಗಿ ನಮ್ಮ ಕೆಲಸ ನಾವೇ ಮಾಡ್ಕೋಬೇಕು, ಆ ಥರದ್ದೆಲ್ಲ ಫಿಕ್ಸಿಂಗ್ ಎಲ್ಲ ನಾವೇ ಮಾಡ್ಕೋಬೇಕು. ಆ್ಯಂಡ್ ಒಂದಿಷ್ಟು ಫರ್ನಿಚರ್ಸ್ ಬೇಕಿತ್ತು ನಮಗೆ. ಸೊ ಹಾಗಾಗಿ ನಾವು ಐಕಿಯಾ ಸ್ಟೋರ್ಗೆ ಬಂದಿದ್ದೀವಿ. ಸೊ ಐಕಿಯಾದಲ್ಲಿ ಸಖತ್ ವೆರೈಟಿ ಸಿಗುತ್ತೆ. ಆ್ಯಂಡ್ ನಮ್ಮ ಮನೆಗೆ ಬೇಕಾಗಿರುವಂತಹ ವಸ್ತುಗಳು ಎಲ್ಲ ಆಲ್ಮೋಸ್ಟ್ ಇಲ್ಲೇ ಸಿಗುತ್ತೆ. ಸೊ ಹಾಗಾಗಿ ಫಸ್ಟ್ ನೋಡೋಕ್ಕೆ ಅಂತ ಬಂದ್ವಿ. ಸೊ ನಮ್ಮ ನಾನು ನಿಮಗೆ ಕೆಲವು ಮಾಡೆಲ್ಸ್ ರೂಮ್ಗಳೆಲ್ಲ ಸೆಟ್ ಮಾಡಿ ಇಟ್ಟಿರ್ತಾರೆ ಇಲ್ಲಿ, ಯಾವ ಥರ ಬೇಕು ನಮ್ಗೆ ಆ ಥರ. ಸೊ ನೀವಿಲ್ಲಿ ನೋಡ್ಬೋದು ಈ ರೂಮ್ನ ಸೆಟ್ ಮಾಡಿರೋ ರೀತಿ ನೋಡಿ ಎಷ್ಟು ಬ್ಯೂಟಿಫುಲ್ಲಾಗಿ ಸೆಟ್ ಮಾಡಿದ್ದಾರೆ. ಒಂದು ಫೋಟೋ ಫ್ರೇಮಿಂದ ಹಿಡಿದು ಬಲ್ಬ್ಸು, ಲೈಟ್ಸು ಮತ್ತು ಕಬೋರ್ಡ್ಸು ಪ್ರತಿಯೊಂದನ್ನು ತುಂಬಾ ಬ್ಯೂಟಿಫುಲ್ಲಾಗಿ ಸೆಟ್ ಮಾಡಿರ್ತಾರೆ. ಸೊ ಹಾಗಾಗಿ ನನಗೆ ನಿಮಗೆ ಮನೆ ಕಟ್ಸೋಬೇಕಾದ್ರೆ ಅಥವಾ ಇಂಟೀರಿಯರ್ ಡಿಸೈನ್ ಮಾಡಬೇಕಾದ್ರೆ ಒಂದು ಐಡಿಯಾ ಬರುತ್ತೆ. ಸೊ ಹಾಗಾಗಿ ತುಂಬ ಜನ ಐಕಿಯಾನ ಪ್ರಿಫರ್ ಮಾಡ್ತಾರೆ. ಸೊ ಇದು ಕಾಟ್ನ ನೋಡ್ಬೋದು, ಕಾಟ್ ಪ್ಲಸ್ ಸ್ಟೋರೇಜ್ ಕೂಡ ಇದೆ. ಸೊ ಈ ಥರ ನಿಮಗೆ ಇದರಲ್ಲಿ ಎಲ್ಲ ಪೀಸಸ್ಸು ಸಿಗುತ್ತೆ. ಸೊ ಯಾವ್ದು ಬೇಕು ಅಂತ ಆ ಪೀಸ್ನ ನಾವು ತಗೋಬೋದು ನಮ್ಮ ಮನೆಗೆ ಅಂತ. ಸೊ ನನಗೆ ಇದು ತುಂಬಾ ಇಷ್ಟ ಆಯಿತು ಐಕಿಯಾ. ಸೊ ಇದು ನೋಡ್ಬೋದು, ಆ ವಾಲ್ ನೋಡಿ, ಆ ಲೈಟ್ಸ್ನ ನೋಡಿ, ಆ್ಯಂಡ್ ಟೇಬಲ್ ಲೈಟ್ ಆಗಿರ್ಬೋದು, ಆ ಚಿಕ್ಕ ಪುಟ್ಟ ಗಿಡ ಆಗಿರ್ಬೋದು, ಆ ಚಿಕ್ಕ ಚಿಕ್ಕ ಡೀಟೇಲ್ಸು ತುಂಬ ಚೆನ್ನಾಗಿರುತ್ತೆ. ಸೊ ನಮ್ಮ ಮನೆಗೆ ಒಂದು ಐಟಮ್ ಬಂದಿದೆ. ಸೊ ಐಟಮ್ ಏನು ಅಂತ ನೋಡೋಣ. ಕೆಲವು ಹಳೆ ಮನೆಯಲ್ಲಿ ಇದ್ದಿದ್ದನ್ನ ಕೆಲವು ವಸ್ತುಗಳನ್ನ ನಾವು ಡೊನೇಟ್ ಮಾಡಿದ್ವಿ. ಸೊ ಸ್ವಲ್ಪ ಹಳೇದಾಗಿದ್ದನ್ನ ಡೊನೇಟ್ ಮಾಡಿಬಿಟ್ಟು ನಾವು ಹೊಸ ವಸ್ತುಗಳನ್ನ ಹೊಸ ಮನೆಗೆ ಅಂತ ಖರೀದಿ ಮಾಡಿದ್ದೀವಿ. ಸೊ ಯಾ ಇದು ಬಂದಿದ್ದು ನಮ್ಮದು ಡೈನಿಂಗ್ ಟೇಬಲ್ಲು. ಸೊ ಇದನ್ನ ಈ ಥರ ಸಪ್ರೇಟ್ ಸಪ್ರೇಟ್ ಆಗಿ ಕೊಟ್ಟಿರ್ತಾರೆ. ಸೊ ಇದು ಬಂದು ಚೇರ್ಸು. ಸೊ ನಾವೇ ಪ್ರತಿಯೊಂದನ್ನು ಸೆಟ್ ಮಾಡ್ಕೋಬೇಕು. ಸೊ ನೋಡಿ ನೋಡಿದ್ರಲ್ಲ ಎಷ್ಟು ಪುಟಾಣಿ ಪ್ಯಾಕೇಜಲ್ಲಿ ಬಂದಿತ್ತು. ಸೊ ಎಲ್ಲದನ್ನು ಸಪ್ರೇಟ್ ಮಾಡಿ ಕೊಟ್ಟಿರ್ತಾರೆ. ನಾವು ಪ್ರತಿಯೊಂದನ್ನು ಈ ಥರ ಇನ್ಸ್ಟ್ರಕ್ಷನ್ ಕಾರ್ಡ್ ಇರುತ್ತೆ ಒಳಗಡೆನೆ. ಸೊ ಯಾವ್ದ್ಯಾವ್ದನ್ನ ಯಾವ್ಯಾವ ಥರ ಫಿಕ್ಸ್ ಮಾಡಬೇಕು, ಎಷ್ಟು ಬೋಲ್ಟ್ಸ್ ಇರುತ್ತೆ, ಎಷ್ಟು ನಟ್ಸ್ ಇರುತ್ತೆ, ಅದನ್ನೆಲ್ಲ ಸಪ್ರೇಟಾಗಿ ಒಂದಿಷ್ಟು ಈ ಥರ ಪ್ಯಾಕ್ನ ಮಾಡಿ ಕಳಿಸಿರ್ತಾರೆ. ಆ್ಯಂಡ್ ಅದ್ರ ಮೇಲೂ ಹೆಸರು ಬರೆದಿರ್ತಾರೆ. ಸೊ ಯಾವ್ದ್ಯಾವ್ದನ್ನ ಯಾವ್ದ್ಯಾವ್ದಕ್ಕೆ ಹಾಕಬೇಕು ಅಂತ. ಸೊ ಕ್ವೈಟ್ ಈಸಿಯಾಗಿ ನಾವು ಫಿಕ್ಸ್ ಮಾಡ್ಕೋಬೋದು. ಮನೇಲೆ ಒಬ್ಬರು ಅಥವಾ ಇನ್ನೊಬ್ರು ಹೆಲ್ಪ್ ತೊಗೊಂಡು ಆರಾಮಾಗಿ ಫಿಕ್ಸ್ ಮಾಡ್ಕೋಬೋದು. It's not a big deal ಅಂತ ಅನ್ಸುತ್ತೆ ಇಲ್ಲಿ. ಇಲ್ಲಿ ನಮ್ಮದು ಓನ್ಲಿ ಚೇರ್ ಮಾತ್ರ ಕಳಿಸಿದ್ದಾರೆ. ಸೊ ಟೇಬಲ್ನ ನೆಕ್ಸ್ಟ್ ಟೂ ಡೇಸ್ ಬಿಟ್ಟು ಶಿಪ್ಪಿಂಗ್ ಮಾಡ್ತಾರೆ. ಸೊ ಹಾಗಾಗಿ ಓನ್ಲಿ ಚೇರ್ಸ್ನ ಮಾತ್ರ ಸೆಟ್ ಮಾಡಿ ಇಟ್ಬಿಡೋಣ ಅಂತ. ಸೊ ನೆಕ್ಸ್ಟ್ ಡೇ ಮತ್ತೆ ಇನ್ನೊಂದು ಪ್ಯಾಕೇಜಿಂಗ್ ಬಂದಿದೆ, ನೀವು ನೋಡ್ತಾ ಇರ್ಬೋದು ಇಲ್ಲಿ ಇಷ್ಟು ದೊಡ್ಡ ಪ್ಯಾಕೇಜ್ ಇದೆ. ಸೊ ಇದು ಬಂದ್ಬಿಟ್ಟು ನಮ್ಮದು ಹೊಸ ಸೋಫಾ. ಸೊ ಇದನ್ನೆಲ್ಲ ನಾನು ಹೋಮ್ ಟೂರ್ ಮಾಡ್ತೀನಲ್ಲ, ಸೊ ಆವಾಗ ನಿಮಗೆ ಡೀಟೇಲಾಗಿ ಎಲ್ಲದನ್ನು ತೋರಿಸ್ತೀನಿ. ಸದ್ಯಕ್ಕೆ ಇವಾಗ ನಾವು ಮಂಚನ ಫಿಕ್ಸ್ ಮಾಡ್ತಾ ಇದ್ದೀವಿ. ಸೊ ನಾವು ಹೊಸ ಮಂಚನ ಆರ್ಡರ್ ಮಾಡಿದ್ವಿ, ಹಳೇದನ್ನ ಸೊ ಡೊನೇಟ್ ಮಾಡಿದ್ವಿ, ಬೆಡ್ ಸಹಿತನೂ ಬೇರೆ ತೊಗೊಳ್ತಾ ಇದ್ದೀವಿ. ಸೊ ನೋಡ್ತಾ ಇರ್ಬೋದು ನಾವು ಫಿಕ್ಸ್ ಮಾಡ್ತಾ ಇದ್ದೀವಿ. ಸೊ ಇನ್ನೂ ತುಂಬಾ ಕೆಲಸ ಇದೆ. ಸೊ ನೆಕ್ಸ್ಟ್ ವ್ಲಾಗಲ್ಲಿ ಬೇಗ ಸಿಗ್ತೀನಿ. ಸೊ ಇವತ್ತಿನ ಈ ವಿಡಿಯೋನ ಇಷ್ಟ ಆಗಿದ್ರೆ ನೀವು ಪ್ಲೀಸ್ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಶೇರ್ ಮಾಡಿ ಅಂತ ಕೇಳ್ಕೊತೀನಿ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ ಅಂತ ಹೇಳ್ತಾ ಅಲ್ಲಿವರೆಗೂ ನಮಸ್ಕಾರ.